ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ವೃಂದ ಮಾಡ್ತಿರೋ ಪ್ಲಾನ್ ನಿಜಕ್ಕೂ ಕೂಡ ಸಕ್ಸಸ್ ಆಗತ್ತಾ? ಆ ಕಡೆ ಭಾರ್ಗವಿ ಮೇಲೆ ಅಟ್ಯಾಕ್ ಆಗ್ತದ? ಹಾಗಿದ್ರೆ ಏನಾಯ್ತು ಅಂತದ್ದು? ಜಿ ಪಿ ವೃಂದ ಎಲ್ಲರೂ ಸೇರ್ಕೊಂಡು ಭಾರ್ಗವಿಯನ್ನೇ ದೊಡ್ಡ ಕೆಡ್ಡಾಗೆ ಬೀಳಿಸ್ಬಿಡ್ತಾರ? ಏನಾಯ್ತು, ಏನ್ ಕತೆ, ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಬೃಂದಾಗೆ ನಿಜವಾಗ್ಲೂ ಕೂಡ ಭಾರ್ಗವಿಗೆ ಸನ್ಮಾನ ಮಾಡಲಿಕ್ಕೆ ಅಂತ ತನ್ನ ಮಾವನ್ನ ಕರ್ಕೊಂಡು ಹೋಗ್ತಿದ್ದೇನೆ ಅನ್ನೋ ವಿಷಯ ಗೊತ್ತಿರಲಿಲ್ಲ, ಜೆ ಪಿಗೂ ಕೂಡ ಗೊತ್ತಿರಲಿಲ್ಲ. ಖಂಡಿತವಾಗೂ ಗೊತ್ತಿಲ್ಲದೆ ಬಂದಂತ ಜೆ ಪಿ ಬೃಂದಾಗೆ ಶಾಕ್ ಆಗತ್ತೆ, ಭಾರ್ಗವಿಗೆ ಖುಷಿ ಆಗತ್ತೆ. Because ತನ್ನ ಮಾವನಿಂದಾನೇ ತಾನು ಹಾನರ್ ಮಾಡಿಸ್ಕೊತಿದ್ದೇನೆ ಅಂತ. ಇದರ ನಡುವೆ ಸನ್ಮಾನಕ್ಕೆ ಮುಂದಾದಂತ ಇಲ್ಲಿ ಜಿ ಪಿ ಪಾಟೀಲ್ ಭಾರ್ಗವಿಗೆ ಎಚ್ಚರಿಕೆಯ ಕರೆಗಂಟಿಯನ್ನ ಕೊಟ್ಟಿದ್ದಾರೆ. Because ಅವರಿಬ್ಬರ ನಡುವೆ ಆಲ್ರೆಡಿ ಒಂದು ಸವಾಲ್ಗೆ ಸವಾಲಾಗಿದೆ. ಒಂದು ಸಲ ಸವಾಲಲ್ಲಿ ಸೋತವರು ಆ ಒಂದು ಸವಾಲಿನ ಕಂಡೀಷನ್ಗೆ ಒಪ್ಕೋಬೇಕಾಗತ್ತೆ. ಅದಕ್ಕೆ ಭಾರ್ಗವಿನೂ ಒಪ್ಪಿದ್ದಾರೆ, ಜಿ ಪಿ ಪಾಟೀಲ್ ಕೂಡ ಒಪ್ಪಿದ್ದಾರೆ. ಎತ್ತ ಕಡೆ ಭಾರ್ಗವಿ ತನ್ನ ಎಲ್ ಎಲ್ ಬಿ ಅನ್ನೇ ನಿಲ್ಲಿಸ್ತೀನಿ ಅಂತ ಹೇಳಿ ಹೇಳಿದಾಳೆ. ಭಾರ್ಗವಿ ಎಲ್ ಎಲ್ ಬಿ ಆಗಿರ್ತಕ್ಕಂಥವಳು ಇನ್ನು ಮುಂದೆ ಭಾರ್ಗವಿ ಪಾಟೀಲ್ ಅರ್ಜುನ್ ಪಾಟೀಲ್ ಆಗಿ ಮಾತ್ರ ಇರ್ತೀನಿ ಅಂತ ಒಪ್ಕೊಂಡಿದ್ದಾಳೆ. ಆದ್ರೆ ಇಲ್ಲಿ ಜಿ ಪಿ ಕೂಡ ಖಂಡಿತವಾಗ್ಲೂ ಇಲ್ಲಿ ಭಾರ್ಗವಿಯನ್ನ ಸೋಲ್ಸೋದಕ್ಕೆ ಹೊಂಚು ಹಾಕೊಂಡಿದ್ದೆ. ಖಂಡಿತವಾಗ್ಲೂ ನಾನು ಕೂಡ ಸವಾಲಿನ ಕಂಡೀಷನ್ಸ್ಗೆ ಸಹಿ ಅಂತ ಹೇಳ್ಬಿಟ್ಟಿದ್ದಾರೆ. ಇದರ ನಡುವೆ ಭಾರ್ಗವಿ ಮತ್ತೊಂದು ಮಾತನ್ನ ಕೂಡ ಜಿ ಪಿ ಪಾಟೀಲ್ಗೆ ಹೇಳ್ತಾಳೆ. ನಾನು ಯಾವುದೇ ಕಾರಣಕ್ಕೂ ಕೂಡ ಸೋಲೋದಿಲ್ಲ, ಗೆದ್ದೆ ಗೆಲ್ತೀನಿ, ಜೊತೆಗೆ ನೀವೇ ನನ್ನ ಸುಸಿ ಭಾರ್ಗವಿ ಎಲ್ ಎಲ್ ಬಿ ಅಂತ ಹೇಳೋ ದಿನ ಕೂಡ ಬರುತ್ತೆ ಅಂತ ಹೇಳಿನೇ ಮತ್ತೊಂದು ಸವಾಲನ್ನ ಎಸ್ತಾಳೆ. ಇದರ ನಡುವೆ ಭಾರ್ಗವಿ ಮತ್ತೆ ಜಿ ಪಿ ಪಾಟೀಲ್ ನಡುವೆ ಮತ್ತೆ ವಾಗ್ಯುದ್ಧ ವಾಗ್ಯುದ್ಧ ಇದೆಲ್ಲವನ್ನ ಕೂಡ ನೋಡಿದ್ದೆ ಅರ್ಜುನ್ಗೆ ರೋಸ್ ಹೋಗ್ಬಿಡತ್ತೆ. ಏನಪ್ಪಾ ಇದು, ಎಲ್ಲಿ ಹೋದ್ರಲ್ಲಿ ಮಾವ ಸೊಸೆದು ಜಗಳ ಇದೇ ಆಗೋಯ್ತಲ್ಲ ಅಂತ ಅನ್ಕೊಂಡಿದ್ದೆ. ಭಾರ್ಗವಿಯನ್ನ ಒಂದು ಪಾರ್ಕ್ಗೆ ಕರ್ಕೊಂಡು ಬರ್ತಾರೆ ಅರ್ಜುನ್. ಏನಿದು ನಿಮ್ದು ಇದೇ ಆಗೋಯ್ತಲ್ಲ ಸವಾಲು ಅದು ಇದು, ಈಗ ತಾನೇ ಒಂದು ಕೇಸ್ ಮುಗ್ದು ನಾನು ಹೆಂಡತಿ ಜೊತೆ ಆರಾಮಾಗಿರೋಣ ಅನ್ಕೊಂಡ್ರೆ ಆಲ್ರೆಡಿ ಮತ್ತೊಂದು ಕೇಸ್ ಮಾಡ್ಕೋತಿದಾರಲ್ರಿ, ಏನ್ರಿ ಇದೆಲ್ಲ ಅಂತ ಹೇಳ್ತಿದ್ದಾರೆ ಕೇಳ್ತಿದ್ದಾರೆ ಅರ್ಜುನ್. ಏನಿಲ್ಲ, ಖಂಡಿತ ಒಂದು ಸವಾಲಲ್ಲಿ ನಾನು ಗೆದ್ದೆ ಗೆಲ್ತೀನಿ ಅಂದಾಗ ನೀವು ಗೆಲ್ತಿರೋ ಬಿಡ್ತಿರೋ, ಸೋತ್ರೆ ಏನು ಮಾಡ್ತೀರಾ, ಆಮೇಲೆ ಮನೇಲಿ ಕುತ್ಕೋತೀರಾ ನಿಮ್ಮ ಡಿಗ್ರಿ ಎಲ್ಲನೂ ಬಿಟ್ಬಿಟ್ಟು ಅಂತ ಹೇಳಿ ಅರ್ಜುನ್ ಕೇಳಿದಾಗ, ಯಾರು ಹೇಳಿದ್ದು ನಾನು ಸೋಲ್ತೀನಿ ಅಂತ, ನಾನು ಗೆದ್ದೆ ಗೆಲ್ತೀನಿ, ಸೋಲೋ ಮಾತು ಬಂದರೆ ತಾನೇ ನಾನು ಲಾಯರ್ ವೃತ್ತಿ ಬಿಡೋದು ಅಂತ ಹೇಳ್ತಾಳೆ ಭಾರ್ಗವಿ. ನನಗೆ ಮಾವನ್ನ ಸೋಲ್ಸ್ಬೇಕು ಅನ್ನೋದಲ್ಲ, ಖಂಡಿತ ಅನ್ಯಾಯಕ್ಕೆ ನ್ಯಾಯ ದೊರಕಿಸ್ಕೊಳ್ಬೇಕು, ಸತ್ಯ ಗೆಲ್ಲಬೇಕು ಅನ್ನೋದಷ್ಟೇ ನನ್ನ ಉದ್ದೇಶ ಇರೋದು ಅಂತ ಹೇಳಿ ಭಾರ್ಗವಿ ಹೇಳ್ತಾಳೆ. ಜೊತೆಗೆ ನನ್ನ ಮಾವನಿಂದ ನನಗೆ ಈ ಒಂದು ಸನ್ಮಾನ ಆಗಿದ್ದು ತುಂಬ ಅಂದರೆ ತುಂಬ ಖುಷಿ ಇದೆ ಅಂತ ಹೇಳ್ತಾಳೆ. ಆದರೆ ಅತ್ತ ಕಡೆ ಜಿ ಪಿ ಪಾಟೀಲ್ ನಿಜಕ್ಕೂ ನನಗೆ ಎಷ್ಟು ಕೋಪ ಬರ್ತದೆ ಗೊತ್ತಾ, ನಿಜವಾಗ್ಲೂ ಒಂದು ಎರಡು ಕೇಸನ್ನು ಗೆದ್ದು ಸೋತಿದ್ರೆ ಗೊತ್ತಾಗತ್ತೆ, ಅದರಲ್ಲಿ ಜಸ್ಟ್ ಒಂದು ಕೇಸ್ ಗೆದ್ದು ಎಷ್ಟು ಬೀಗ್ತಿದ್ದಾಳೆ.
ಅಂಥವ್ಳಿಗೆ ನಾನು ಹೋಗಿ ಸನ್ಮಾನ ಮಾಡಬೇಕಾಯ್ತಲ್ಲ ನನ್ನ ಶತ್ರುಗೆ ಅಂತ ಹೇಳಿ ಕೋಪ ಮಾಡ್ಕೋತಿದ್ದಾರೆ. ದಯವಿಟ್ಟು ಕ್ಷಮಿಸ್ಬಿಡಿ ಮಾವ, ನನಗೆ ನಿಜವಾಗ್ಲೂ ಕೂಡ ಗೊತ್ತಿರಲಿಲ್ಲ ಇಲ್ಲಿಗೆ ಭಾರ್ಗವಿನೇ ಸನ್ಮಾನಕ್ಕೆ ಬರ್ತಿರೋದು ಅಂತ ಗೊತ್ತಿದ್ದಿದ್ರೆ ಖಂಡಿತ ನಾನು ನಿಮ್ಮನ್ನ ಇಲ್ಲಿಗೆ ಕರ್ಕೊಂಡು ಬರ್ತಾನೆ ಇರಲಿಲ್ಲ ಅಂತ ಹೇಳಿದಾಗ, ನನ್ಗೆ ಗೊತ್ತಿದೆ ಬೃಂದ, ನೀನು ಗೊತ್ತಿದ್ರೆ ನೀನು ಆ ಕೆಲಸ ಮಾಡ್ತಿರ್ಲಿಲ್ಲ ಅಂತ. ಆದರೂ ಕೂಡ ಭಾರ್ಗವಿ ಎಷ್ಟೆಲ್ಲ ಮಾತನಾಡಿದ್ಲು, ನನಗೆ ಸವಾಲು ಹಾಕಿದಾಳೆ, ಆ ಸವಾಲಲ್ಲಿ ನಾನು ಗೆಲ್ಲೇಬೇಕು. ಜೊತೆಗೆ ಅವಳು ಏನು ಹೇಳಿದ್ಲೇಳು, ಲಾಯರ್ ಆಗಿರೋರ್ಗೆ ಮನುಷ್ಯತ್ವ ಕರುಣೆ ಅನ್ನೋದು ಇರಬೇಕು ಅಂತ ಹೇಳಿದ್ಲು. ಅಂತ ಹೇಳಿದಾಗ ಮನುಷ್ಯತ್ವ ಕರುಣೆ ಏನೇನು ಮಾತಾಡಿದ್ಲು ಮಾವ ಎಲ್ಲಾನು ಕೂಡ ನಾನು ಈ ಫೋನಲ್ಲಿ ರೆಕಾರ್ಡ್ ಮಾಡ್ಕೊಂಡಿದ್ದೇನೆ. ಈ ಒಂದು ಮಾತಾಡಿರ್ತಕ್ಕಂಥ ಈ ಭಾರ್ಗವಿಗೆ ನಿಜಕ್ಕೂ ಕೂಡ ಪೆಟ್ಟು ಬಿದ್ದೇ ಬೀಳತ್ತ. ಯಾವ ಜನಗಳ ಮುಂದೆ ಇಷ್ಟೆಲ್ಲ ಮಾತಾಡಿದ್ಲು ಅದೇ ಜನಗಳು ಅವಳಿಗೆ ತಿರುಗಿಸಿ ಉಗಿಯೋದನ್ನ ಬಂದೇ ಬರತ್ತ. ನೋಡಿ ಮಾವ, ಖಂಡಿತ ಈ ಒಂದು ಸವಾಲಿನಲ್ಲಿ ನೀವೇ ಗೆದ್ದೆ ಗೆಲ್ತೀರಾ, ಗೆಲ್ಬೇಕು ಕೂಡ. ನನ್ನ ಜೀವದ ಕೊನೆಯ ಉಸಿರು ಇರುವವರೆಗೂ ಕೂಡ ನಾನು ನಿಮ್ಮ ಜೊತೆಯಾಗೆ ಇರ್ತೇನೆ, ನಾನು ನಿಮ್ಗೋಸ್ಕರನೇ ಕೆಲಸ ಮಾಡ್ತೀನಿ. ಅದರಿಂದ ನಿಮ್ಗೆ ಎಷ್ಟು ಉಪಯೋಗ ಆಗತ್ತೆ ಅಂತ ಗೊತ್ತಿಲ್ಲ, ಬಟ್ ನಾನೆಂದೂ ಕೂಡ ನಿಮ್ಮ ಪರಾನೇ ಅಂತ ಹೇಳಿ ಬೃಂದ ಹೇಳ್ತಾಳೆ. ಅವಳು ಒಂದು ಎರಡು ಕೇಸನ್ನ ಸೋತ್ರೆ ಗೊತ್ತಾಗತ್ತೆ ಸೋಲಿನ ರುಚಿ ಏನು ಅಂತ, ಆಮೇಲೆ ಅವಳ ಹೆಸರು ಹಾಗೆ ಕೆಳಗಡೆ ಬಿದ್ದು ಹೋಗುತ್ತೆ ಅಂತ ಕೂಡ ಬೃಂದ ಹೇಳ್ತಾಳೆ. ಅತ್ತ ಕಡೆ ಅರ್ಜುನ್ ಮತ್ತೆ ಭಾರ್ಗವಿ ಜಿ ಪಿ ಪಾಟೀಲ್ ಬಗ್ಗೆನೇ ಮಾತನಾಡ್ತಿದ್ದಾರೆ. ಅದರ ನಡುವೆ ರುದ್ರ ಅವರು ಅರ್ಜುನ್ಗೆ ಕಾಲ್ ಮಾಡ್ತಾರೆ. ಅಯ್ಯೋ ಅಚ್ಚಿಕ್ಕಿ ಹೇಗಿದ್ದಾರೆ ಚಿಕ್ಕು, ಹಾಗೆ ಅಜ್ಜಿ ರೀತು ಎಲ್ಲ ಕೂಡ ಚೆನ್ನಾಗಿದ್ದಾರಾ ಅಂತ ಕೇಳ್ತಿದ್ರೆ ಯಾರು ಏನು ಚೆನ್ನಾಗಿದ್ದಾರೋ, ನಿಜವಾಗ್ಲೂ ನನಗೆ ನನ್ನ ಮಗಳದೇ ಯೋಚನೆ ಆಗ್ಬಿಟ್ಟಿದೆ ಅರ್ಜುನ್, ನಿನ್ನ ಮಾತನ್ನ ನಂಬಿತಾನೆ ನಾವು ರೀತುನ ಮದುವೆ ಮಾಡಿಸಿದ್ವಿ. ಇವತ್ತು ನಮ್ಮ ತಪ್ಪು, ರೀತು ಲವ್ ಮಾಡಿದ ತಪ್ಪು ಅಥವಾ ನೀನು ಒಪ್ಕೊಂಡೆ ಅಂತ ಮಾತ್ರಕ್ಕೆ ನಾವು ಮದುವೆ ಮಾಡಿದ ತಪ್ಪು ಗೊತ್ತಾಗ್ತಿಲ್ಲಪ್ಪ. ಇವತ್ತು ತುಂಬಾ ಅನುಭವಿಸ್ತಿದ್ವಿ. ನನ್ನ ಮಗಳು ಗಂಡನ ಮನೆಗೆ ಹೋಗ್ತಿಲ್ಲ, ಅವರು ಕೂಡ ಕರ್ಕೊಂಡು ಹೋಗೋ ಒಂದು ಮನಸ್ಸು ಕೂಡ ಮಾಡ್ತಿಲ್ಲ ಅಂತ ಹೇಳಿ ಹೇಳಿದಾಗ ನಾವೇನು ಮಾಡೋದು ಚಿಕ್ಕಿ, ಮನೆಯಿಂದ ಹೋಗೋ ಪರಿಸ್ಥಿತಿ ಬಂತಲ್ವಾ, ನೀವೇನೇ ಯೋಚನೆ ಮಾಡಬೇಡಿ, ಖಂಡಿತ ಅವಳ ಬದುಕನ್ನು ನಾನು ಸರಿಪಡಿಸ್ತೀನಿ, ನೀವು ಏನು ಥಿಂಕ್ ಮಾಡಬೇಡಿ, ನಾನು ಭಾರ್ಗವಿ ಇದ್ದೀವಿ, ಖಂಡಿತ ರೀತು ಅವಳ ಗಂಡನ ಮನೆಗೆ ಹೋಗಿ ಚೆನ್ನಾಗಿದ್ದೇ ಇರ್ತಾಳೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನಂತರ ಇಲ್ಲಿ ಭಾರ್ಗವಿ ನಾನು ಇದಕ್ಕೆ ಹೇಳಿದ್ದು ವಿಕ್ಕಿ ಜೊತೆ ಮದುವೆ ಮಾಡಿಸೋದು ಬೇಡ ಅಂತ ನೋಡಿದ್ರ ಇಲ್ಲಿ ರೀತು ಇನ್ನೂ ಕೂಡ ಗಂಡನ ಮನೆಗೆ ಹೋಗದೆ ಅಮ್ಮನ ಮನೇಲೆ ಉಳ್ಕೋಬೇಕಾಗದ. ರೀತು ವಿಕ್ಕಿನ ಮದ್ ಲವ್ ಮಾಡಿ ಮದುವೆ ಆಗಿದ್ದಾಳೆ, ಇನ್ನೇನು ಮಾಡೋಕ್ಕಾಗಲ್ಲ. ಖಂಡಿತವಾಗ್ಲೂ ನೀವು ಹೋಗಿ ವಿಕ್ಕಿ ಜೊತೆ ಮಾತನಾಡಿ, ವಿಕ್ಕಿ ಜೊತೆ ಮಾತಾಡಿ ಬದಲಾಗು ಅಂತ ಹೇಳಿ. ಖಂಡಿತ ಮನುಷ್ಯ ಅಂದಮೇಲೆ ತಪ್ಪು ಮಾಡ್ತಾನೆ, ಖಂಡಿತ ಬದಲಾವಣೆಗೂ ಕೂಡ ಒಂದು ಅವಕಾಶ ಇರತ್ತೆ, ಬದಲಾಗ್ತಾನೆ, ಮಾತಾಡಿ ನೋಡಿ ಅಂತ ಹೇಳ್ತಾಳೆ ಭಾರ್ಗವಿ. ತದನಂತರ ಅರ್ಜುನ್ ಕೂಡ ಸರಿ ಅಂತ ಹೇಳ್ತಾರೆ. ಆತ ಕಡೆ ಶಕ್ತಿ ಪ್ರಸಾದ ಕುಡಿತಾ ಇರ್ತಾರೆ. ಅಲ್ಲಿಗೆ ವಿಕ್ಕಿ ಬರ್ತಾನೆ. ವಿಕ್ಕಿ ಬಂದಿದ್ದೆ, ಡ್ಯಾಡ್ ನನಗಂತೂ ನಿಮ್ಮನ್ನ ಈ ರೀತಿ ನೋಡೋಕೆ ಆಗ್ತಿಲ್ಲ, ನಿಜಕ್ಕೂ ನಿಮಗೋಸ್ಕರ ನನ್ಗೇನು ಮಾಡ್ಲಿಕ್ಕೂ ಸೈ, ದಯವಿಟ್ಟು ಹೇಳಿ ನಾನು ಏನು ಮಾಡಬೇಕು ಅಂತ, ನೀವು ಮೊದಲಿನಾಗಿರ್ಬೇಕು ಅಷ್ಟೇ ಅಂದಾಗ, ನೋಡು ವಿಕ್ಕಿ, ನಾನು ಮೊದಲಿನಾಗಿರ್ಬೇಕು ಅಂದರೆ ನೀನು ನಾನು ಹೇಳ್ದಾಗ ಕೇಳಬೇಕು, ಭಾರ್ಗವಿ ನಂಬಿಕೆಯನ್ನು ಗಳಿಸ್ಕೋಬೇಕು, ಭಾರ್ಗವಿ ವಿಶ್ವಾಸವನ್ನು ಗಳಿಸ್ಕೋಬೇಕು ಅಂದಾಗ ಏನ್ ಡ್ಯಾಡ್ ಮಾತಾಡ್ತಿದ್ರ? ಅವಳು ನಮ್ಮನ್ನ ನಂಬದೆ ನಮ್ಮನ್ನ ಜೈಲಿಗೆ ಕಳಿಸ್ದವಳು, ನಮಗೆ ಶಿಕ್ಷೆ ಕೊಡಿಸ್ದವಳು ಅಂಥವಳು ನನ್ನ ನಂಬ್ತಾಳೆ ಅಂತ ನೀವು ಅನ್ಕೊಂಡಿದ್ದೀರಾ ಅಂತ ವಿಕ್ಕಿ ಹೇಳಿದಕ್ಕೆ ಖಂಡಿತ ನಂಬೆ ನಂಬ್ತಾಳೆ, ನಂಬೋ ಥರ ನೀನು ಮಾಡಲೇಬೇಕು ವಿಕ್ಕಿ ಅಂತ ಹೇಳಿ ಹೇಳ್ತಿದ್ದಾರೆ ಶಕ್ತಿ ಪ್ರಸಾದ್. ಅದಕ್ಕೆ ಟೈಮ್ಗೆ ಸರಿಯಾಗಿ ಭಾರ್ಗವಿ ಕೂಡ ಮನೇಲಿ ಎತ್ಕೊಂಡು ವಿಕ್ಕಿಗೆ ಕಾಲ್ ಮಾಡ್ತಾಳೆ. ಈ ಕಡೆ ವಿಕ್ಕಿ ಭಾರ್ಗವಿ ಕಾಲ್ ಮಾಡ್ತಿದ್ದಾಳೆ ಡ್ಯಾಡ್ ಅಂದಾಗ ರಿಸೀವ್ ಮಾಡು, ಬಟ್ ಕರೆಕ್ಟಾಗಿ ಮಾತಾಡು ಅಂತಾರೆ. ಆ ಕಡೆ ರಿಸೀವ್ ಮಾಡಿದಂಥ ವಿಕ್ಕಿಗೆ ತಟ್ಟಂತ ಕೋಪ ಬಂದ್ಬಿಡುತ್ತೆ. ಏನಮ್ಮ ಏನಕ್ಕಮ್ಮ ಕಾಲ್ ಮಾಡಿದೆ, ಏನು ಉಳಿಸಿದ್ಯಾ ಅಂತ ಕಿತ್ಕೊಳ್ಳೋಕೆ ಕಾಲ್ ಮಾಡಿದ್ಯಾ ನೀನು ಅಂದ್ಬಿಡ್ತಾರ. ಅಲ್ಲಿ ಅಪ್ಪ ಯಾಕೆ ವಿಕ್ಕಿ ಈ ರೀತಿ ಮಾತಾಡ್ತಿದ್ಯಾ, ಸರಿಯಾಗಿ ಮಾತಾಡು ಅಂತಾರೆ. ನಂತರ ನೋಡು ವಿಕ್ಕಿ, ಏನೇ ಆಗಲಿ ನೀನು ತಪ್ಪು ಮಾಡಿದ್ಯಾ, ಜೈಲ್ಗೆ ಹೋಗಿ ಬಂದಿದ್ಯಾ, ಖಂಡಿತ ಈಗಲೂ ಕೂಡ ಬದಲಾಗ್ಬಹುದಲ್ವಾ, ಅದೇ ರೀತಿ ಇರಬೇಕು ಅಂತಿಲ್ವಲ್ಲ ಅಂದಾಗ ನಾನು ಬದಲಾಗೋದಾ, ನಾನು ಬದಲಾಗ್ಬಿಟ್ರೆ ನೀನು ನಂಬ್ಕೊಬಿಡ್ತೀಯಾ, ನನ್ನನ್ನೇ ತಪ್ಪು ಮಾಡಿದ್ಯಾ ಅಂತ ಜೈಲಿಗೆ ಕಳಿಸ್ತಿದ್ ನೀನು, ಅಂಥದ್ರಲ್ಲಿ ನಾನು ತಪ್ಪು ಮಾಡಿದ್ಲಾ ಇನ್ನು ಮುಂದೆ ಸರಿ ಹೋಗ್ತೀನಿ ಅಂತ ಹೇಳಿದ್ರೆ ಅದನ್ನ ನಂಬ್ತೀಯಾ ನೀನು ಅಂತ ವಿಕ್ಕಿ ಕೇಳಿದಾಗ ಖಂಡಿತ ನಂಬೆ ನಂಬ್ತೀನಿ ವಿಕ್ಕಿ, ತಪ್ಪು ಮಾಡಿದವ್ರು ಯಾರಿದ್ದಾರೆ, ಮನುಷ್ಯನಿಗೆ ಒಂದು ಒಳ್ಳೆ ಅವಕಾಶ ಅನ್ನೋದು ಲೈಫಲ್ಲಿ ಸಿಗಲೇಬೇಕು, ಸಿಕ್ಕೇ ಸಿಗತ್ತೆ. ಹಾಗೆ ನಿನಗೂ ಕೂಡ ಅವಕಾಶ ಸಿಕ್ಕಿದೆ, ಜೈಲಿಗೆ ಹೋಗಿ ತಪ್ಪು ಮಾಡಿ ಶಿಕ್ಷೆ ಅನುಭವಿಸಿ ಬಂದಿದ್ಯಾ, ಇನ್ನು ಮುಂದೆ ಆ ರೀತಿ ಯಾವುದೇ ರೀತಿ ತಪ್ಪು ಮಾಡಬೇಡ, ರೀತುಗೆ ಮೋಸ ಮಾಡಬೇಡ, ರೀತುನ ನೀನು ಮದುವೆ ಆಗಿದ್ಯಾ, ಅದರಲ್ಲೂ ಲವ್ ಮ್ಯಾರೇಜ್ ಆಗಿದ್ಯಾ, ನೀನು ರೀತುನ ಚೆನ್ನಾಗಿ ನೋಡ್ಕೋಬೇಕಾಗಿರೋದು ನಿನ್ನ ಕರ್ತವ್ಯ ಅಲ್ವಾ, ನಾನು ನಿನ್ನ ಜೊತೆ ಮಾತನಾಡಬೇಕು ಅಂತಾರೆ. ಸರಿ ಮಾತನಾಡಿ ಅಂತ ವಿಕ್ಕಿ ಹೇಳಿದಕ್ಕೆ ಇಲ್ಲ, ನೇರವಾಗಿ ಮಾತನಾಡಬೇಕು, ಭೇಟಿ ಮಾಡೋಣ ನಾಳೆ ಅಂತ ಹೇಳಿ ಭಾರ್ಗವಿ ಕಾಲ್ ಕಟ್ ಮಾಡ್ತಾರೆ. ನೋಡಿದ್ಯಾ ವಿಕ್ಕಿ, ರೋಗಿ ಬಯಸಿದ್ದು ಅಲ್ವನ, ವೈದ್ಯ ಹೇಳಿದ್ದು ಅಲ್ವನ, ಇದನ್ನೇ ಅಲ್ವಾ ನಮ್ಮ ಸಮಯ ಅಂತ ಹೇಳೋದು. ಸಮಯ ಹೇಗೆ ಬಂದಿದೆ ನೋಡು, ನೀನು ಒಳ್ಳೆಯವನಾಗಿರೋದಕ್ಕೆ ಇದಕ್ಕಿಂತ ಬೇರೆ ಅವಕಾಶ ಸಿಗುವುದಿಲ್ಲ. ಭಾರ್ಗವಿ ವಿಶ್ವಾಸವನ್ನ ಗಳಿಸ್ಕೊಳ್ಳೋದಕ್ಕೆ ಇದೇ ಕರೆಕ್ಟ್ ಟೈಮ್. ಅವಳೇ ನಿನಗೆ ಕಾಲ್ ಮಾಡಿದಾಳೆ, ಇನ್ನು ಮುಂದೆ ಒಳ್ಳೆಯವನಾಗಿರೋ ರೀತಿ ನಡ್ಕೋ, ಯಾರು ಕೆಟ್ಟವನು ಅಂತ ನಿನ್ನ ಬಗ್ಗೆ ಹೇಳಿದ್ಲು, ಆ ಒಳ್ಳೆ ಒಳ್ಳೆಯವಳು ಅಂತ ಒಳ್ಳೆಯವನು ಅಂತ ಕೂಡ ಹೇಳಬೇಕು. ಆ ರೀತಿಯಾಗಿ ನೀನು ಅವಳ ನಂಬಿಕೆಯನ್ನ ಗಳಿಸ್ಕೋಬೇಕು. ಯಾವ ರೀತಿ ಈ ಶಕ್ತಿ ಆ ಪ್ರಸಾದ ಇವತ್ತು ಬೆಳೆದು ನಿಂತು, ಅದೇ ರೀತಿ ನೀನು ಕೂಡ ವಿಕ್ಕಿ ಆ ಭೂಪತಿಯಾಗಿ ಬೆಳೆದು ನಿಲ್ಲಬೇಕು ಅಂತ ಹೇಳಿ ಅಪ್ಪ ಹೇಳ್ತಾರೆ. ಖಂಡಿತ ಅಪ್ಪ ಅಂತ ವಿಕ್ಕಿ ಕೂಡ ಹೇಳ್ತಾರೆ. ಅತ್ತ ಕಡೆ ಶಕುಂತಲಾ ಅವರು ತನ್ನ ಮೊಮ್ಮಗ ವಿಕ್ಕೆದು ಅರ್ಜುನ ಹಾಗೆ ತನ್ನ ಸೊಸೆ ಭಾರ್ಗವಿಗೋಸ್ಕರ ಸ್ವೀಟನ್ನ ಕೊಟ್ಟು ಶ್ರೀಮಂತ್ ಅವ್ರ ಕೈಲಿ ಕಳಿಸ್ತಿರ್ತಾರೆ. ಯಾಕೆ ತಗೊಂಡು ಹೋಗ್ತಿದ್ರ ಭಾರ್ಗವಿಗೆ? ಆ ಭಾರ್ಗವಿ ಈ ಮನೆ ನೆಮ್ಮದಿ ಹಾಳು ಮಾಡಿದಾಳೆ, ಮಾವಂಗ ಅವಮಾನ ಮಾಡಿದಾಳೆ, ಅಂತವಳಿಗೆ ಯಾಕೆ ಇದನ್ನ ಕೊಟ್ಟು ಕಳಿಸ್ಬೇಕು ಅಂದಾಗ ಶಕು ಅವರು ಅವಳು ಈ ಮನೆ ಸೊಸೆ ಅಂತ ಹೇಳ್ತಾರೆ. ಯಾರು ಈ ಮನೆ ಸೊಸೆ? ಈ ಮನೆಗೆ ಸೊಸೆ ಇರೋದು ಅದು ಬೃಂದ ಮಾತ್ರನೇ ಅಂತ ಹೇಳಿದಾಗ ಇಷ್ಟು ದಿನ ಬೃಂದ ಕಂಡ್ರೆ ಹುರಿದು ಬೀಳ್ತಾ ಇದ್ರಿ, ಇವಾಗೆಲ್ಲಿಂದನಪ್ಪ ಸೊಸೆ ಅನ್ನೋ ಪ್ರೀತಿ ಬಂದ್ಬಿಡ್ತು ನಿಮ್ಗೆ ಅಂತ ಹೇಳಿ ಶ್ರೀಮಂತ್ ಅವರು ಕೇಳಿದಾಗ ಅವಳು ಯಾವಾಗ ಮಾವನ್ ಭಾವನ್ ಪರ ನಿಂತ್ಕೊಂಡು ಮಾತನಾಡಿದ್ಲು ಆಗ್ಲೇ ಅವಳು ಈ ಮನೆ ಸೊಸೆ ಆಗ್ಬಿಟ್ಲು. ಖಂಡಿತವಾಗ್ಲೂ ಮಾವನ್ ವಿರುದ್ಧವಾಗಿ ಅವಳು ನಡ್ಕೊಳ್ಳಿಲ್ಲ, ಮಾವನ್ ಪರವಾಗಿ ನಡ್ಕೊಂಡ್ಲು. ಈ ಮನೇಲಿ ಏನೇ ಇದ್ರೂ ಭಾವ ಹಾಗೆ ಬೃಂದ ಮಾತೆ ನಡೆಯೋದು, ಅವಳ ವಿರುದ್ಧವಾಗಿ ಏನೂ ಆಗ್ಬಾರ್ದು ಅಂತ ಹೇಳಿ ಸಾಕ್ಷಿ ಅವರು ಹೇಳ್ತಾರೆ. ತದನಂತರ ಮರುದಿನ ಇಲ್ಲಿ ಹೊರಗಡೆ ಭಾರ್ಗವಿ ಅರ್ಜುನ್ ವಿಕ್ಕಿ ಭೇಟಿ ಮಾಡಿದ್ದಾರೆ. ವಿಕ್ಕಿ ಬದಲಾಗಿದ್ದೀನಿ ಅನ್ನೋ ರೀತಿಯಲ್ಲಿ ನಾಟಕ ಮಾಡ್ತಿದ್ದಾರೆ. ಅದನ್ನ ನಂಬೋದು ಭಾರ್ಗವಿಗೆ ಕಷ್ಟವಾಗ್ತದೆ. ಅದೇ ಒಂದು ಸಮಯದಲ್ಲಿ ಕಾರ್ ಆಕ್ಸಿಡೆಂಟ್ ಆಗುತ್ತೆ, ಒಂದು ಮಗುಗೆ ಗಾಡಿ ಗುದ್ಬಿಡುತ್ತೆ. ಹಾಗಾಗಿ ಡಾಕ್ಟರ್ ಅಲ್ಲೇ ಇರ್ತಾರೆ. ಮಗುಗೆ ಬ್ಲಡ್ ಲಾಸ್ ಆಗಿದೆ, ಬ್ಲಡ್ ಕೊಟ್ಟರೆ ಬಡ್ ಬದುಕುತ್ತೆ ಅಂದಾಗ ನಂದು ಅದೇ ಬ್ಲಡ್ ಗ್ರೂಪ್ ಆಗಿದೆ, ನಾನು ಕೊಡ್ತೀನಿ ಅಂತ ವಿಕ್ಕಿ ಹೇಳಿ ಕೊಟ್ಟು ಆ ಮಗುವನ್ನ ಕಾಪಾಡ್ತಾರೆ. ಇದು ಒಂದು ದೊಡ್ಡ ನ್ಯೂಸ್ ಆಗುತ್ತೆ. ಭಾರ್ಗವಿನೇ ವಿಕ್ಕಿನೇ ಕಾಪಾಡಿದ್ದು. ಒಬ್ಬ ವ್ಯಕ್ತಿ ತಪ್ಪು ಮಾಡೋದಲ್ಲ, ತಿದ್ಕೊಂಡು ಬಂದದ್ದ ವ್ಯಕ್ತಿಯನ್ನ ಕ್ಷಮಿಸಿ ಒಪ್ಕೋಬೇಕು ಅನ್ನೋ ರೀತಿಯಲ್ಲಿ ಮಾತನಾಡ್ತಿದ್ದಾರೆ. ಈ ವಿಷಯ ಬೃಂದಾಗೆ ಮುಟ್ಟುತ್ತೆ. ಇದನ್ನೇ ಜಿ ಪಿ ಪಾಟೀಲ್ಗೆ ಮುಟ್ಟಿಸೋ ಪ್ರಯತ್ನಕ್ಕೆ ಬೃಂದ ಮುಂದಾಗ್ತಿದ್ದಾಳೆ. ನೋಡಿ ಭವ ಮಾವ, ಇವತ್ತು ಏನಾಗಿದೆ ಗೊತ್ತಾ? ವಿಕ್ಕಿ ಒಂದು ಹುಡುಗಿಯನ್ನ ಬದುಕಿಸಿದಾನೆ. ಆ ಮಗುಗೆ ಆಕ್ಸಿಡೆಂಟ್ ಆಗಿತ್ತಂತೆ, ಆ ಮಗುಗೆ ರಕ್ತ ಕೊಟ್ಟು ಕಾಪಾಡಿದಾನೆ. ಇಷ್ಟು ದಿನ ವಿಕ್ಕಿ ಬಗ್ಗೆ ಹರಿಯಾಯ್ತದಂತಹ ಭಾರ್ಗವಿನೇ ಇವತ್ತು ವಿಕ್ಕಿಯನ್ನ ಹಾಡಿ ಹೋಗ್ಲಿತ್ತದಾಳೆ. ಈ ಒಂದು ಪರಿಸ್ಥಿತಿಯನ್ನ, ಸಂದರ್ಭವನ್ನ ನಿಮಗೆ ಹೇಗ್ ಬೇಕು ಹಾಗೆ ಬಳಸ್ಕೋಬೇಕು ನೀವು. ಜೊತೆಗೆ ನೀವು ಏನ್ ಕಳ್ಕೊಂಡಿದ್ರೋ ಅದನ್ನ ಇದೇ ಸಮಯದಲ್ಲಿ ಪಡ್ಕೋಬೇಕು ಅಂತ ಬೃಂದ ಹೇಳ್ತಿದ್ದಾಳೆ. ಕೊನೆಗೂ ಕೂಡ ಇಲ್ಲಿ ದೊಡ್ಡ ದಾಳಿನೇ ಆಗ್ಬಿಟ್ಟಿದೆ ಭಾರ್ಗವಿ ಮೇಲೆ. ನಿಜಕ್ಕೂ ಭಾರ್ಗವಿ ಅದಕ್ಕೆ ಫುಲ್ ಹಾಗೆ ಸೋತು ಬಿದ್ದದಾಳೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಬೃಂದ ಬಿಟ್ಟ ಬಾಣ ಕರೆಕ್ಟಾಗಿ ತಾಕಿದ. ಇಲ್ಲಿ ಭಾರ್ಗವಿ ವಿಕ್ಕಿಯನ್ನ ನಂಬಿ ದೊಡ್ಡ ಕೆಡ್ಡಾಗೆ ಬೀಳ್ತದಾಳೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡಿ.